ತುಳುನಾಡದ ಮಾತಾ ಗ್ರಾಹಕ ಬಂಧುಲೆಗ್ಲ ಉದಯ ಶೆಟ್ಟಿ ಓಷನ್ ಪರ್ಲ್ ಮಲ್ಪುನಂಚಿನ ಉಡಲ ದಿಂಜಿನ ಸೊಲ್ಮೆಲು. Ocean pearl Ujire, Ocean pearl Ujire ಪಂಡ ನಾನಾ ರೀತಿಯ ವಿಶೇಷ ಕಾರ್ಯಕ್ರಮಗಳಿಗೆ ಪುದರ್ ಪಡೆಯನಂಚಿನ ಪನ್ಪುನ ಮಾತಾ ಗ್ರಾಹಕ ಬಂಧುಲೆಗ್ಲ ತೆರೆದಿತ್ತಿನಂಚಿನ ವಿಷಯ. ಅವೇ ರೀತಿ ನಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಹೊಸ ವರ್ಷನ ಆಯನತ್ತ ಸಡಗರ ಸಂಭ್ರಮ ಆಚರಣೆ ಮಲ್ತೊಂದುಲ್ಲ. ಈ ಸಂಭ್ರಮಾಚರಣೆ ತುಳುನಾಡ್ಡೆ ಪುದರ್ ಪಡೆಯನಂಚಿನ ಲಕ್ಷ ಲಕ್ಷ ಅಭಿಮಾನಿನ ಪಡೆಯನಂಚಿನ ಕೌಶಿಕ್ ಸುವರ್ಣ ಅಂಡ್ ಟೀಮ್ ಮುಕ್ಲೆಡ್ದು ನೃತ್ಯ ಪ್ರದರ್ಶನ. ಅಂಚನೆ ತುಳುನಾಡು ಬಾರಿ ಪುದರ್ ಪಡೆಯಿನಾರು ಸೆಕೆಂಡ್ ಅನುಶ್ರೀ ಪನ್ಪುನ ಪುದರ್ ಪಡೆಯಿನ ಸೌಮ್ಯ ಮೆರಡ್ದು ನಿರೂಪಣೆ ಎಲ್ಲ ನಡಪೆರುಂಡು. ಅವತ್ತಂದೆ ಡಿ ಜೆ ವಿನ್ಸ್ಟನ್ ಬೇತೆ ಬೇತೆ ರಾಜ್ಯಡ್ ಪೋದು ಡಿ ಜೆ ಪ್ಲೇ ಮಲ್ತನಂಚಿನಾರು ಆರೆಡ್ದು ಡಿ ಜೆ ಪ್ಲೇ ನಡಪೆರುಂಡು. ಅವತ್ತಂದೆ unlimited food, unlimited drinks, unlimited enjoyment. Food ಕೆಲವು ಫುಡ್ ಲೈವ್ ಆದ ಮಲ್ತ ಕೊರ್ಪುನಂಚಿನ ವ್ಯವಸ್ಥೆ. ಅವತ್ತಂದೆ ಗೇಮ್ಸ್ ಇತ್ಯಾದಿ ನಡಪೆರುಂಡು. ಗೇಮ್ಸ್ ವಿನ್ అయినಕ್ಲೆಗ್ ಬಹುಮಾನ ವಿತರಣೆ ಉಂಡು. ಅವತ್ತಂದೆ ಸಿಡಿಮದ್ದು ಪ್ರದರ್ಶನ, ಸಿಡಿಮದ್ದು ಪ್ರದರ್ಶನ ಆಯ್ಬುಕ್ಕ ಕೇಕ್ ಕಟ್ಟಿಂಗ್ ಮಲ್ತದು ಹೊಸ ವರ್ಷನ ಆಚರಣೆ ಮಲ್ತದಲ್ಲ. ಈ ಸಂಭ್ರಮಾಚರಣೆ ಮಾತಾ ತುಳುನಾಡದ ಗ್ರಾಹಕ ಬಂಧುಲ್ಲ ಪಾಲ್ಪಡೆದುಕೊಂಡದ್ದು ಪ್ರೀತಿಪೂರ್ವಕವಾದ ವಿನಂತಿ ಮಾಡ್ತದಲ್ಲ.